ಅವನ ಪತಾಪ ಇದು ಎಂಬ್ಲೆಮ್ನೇ ನಂದಿ.
ಹ್ಞೂ
ಓಕೆ, ಅವರು ಮೂಲ ಬಂದಿರೋದು ಮಹಿಷ್ಮತಿಯಿಂದ. ಬಾಹುಬಲಿ ಒಂದರಲ್ಲಿ ಹೇಳಿದ್ದಾರೆ ನೋಡಿ, ಆ ಇತಿಹಾಸ ಸತ್ಯ, ಅದು ಐತಿಹಾಸಿಕ ಬಾಹುಬಲಿಯಲ್ಲಿ. ಅದು ತೋರಿಸೋದೆಲ್ಲ ಬಸವಣ್ಣಂದು ಬಿಜ್ಜಳನ ಕತೆ. ಬಿಜ್ಜಳ ದೇವ ಅಂತಾರೆ ನೋಡಿ ಅವರು, ಸೊ ಎಲ್ಲ ಬರ್ತದೆ.
ಹೌದು ಸರ್.
ಮಹಿಷ್ಮತಿ ಅಂತ ಹೇಳ್ತಾರೆ, ಅದು ಮೂಲ ಅವ್ರದ್ದು. ಕಲ್ಯಾಣ ಕೆಟ್ಟಿತ್ತು ಕಲ್ಯಾಣ ಜಂಗಮನೋರ್ವನ ಅಭಿಮಾನದಿಂದ,
ಹ್ಞೂ
ತೆರೆದಿತ್ತು ಚಾಲುಕ್ಯರಾಯನ ಆಳ್ವಿಕೆ. ಬಸವಣ್ಣ ಹೋಗ್ಬಿಟ್ಟು ಮುಂದೆ ಕೆಲವು ತಿಂಗಳು ಸತ್ತ ಹೋಗ್ಬಿಟ್ಟು ಬಸವಣ್ಣ ಅಲ್ಲಿಂದ.
ಹಾಂ
ಹೆಂಗೆ ಸತ್ತ ಅನ್ನೋದಕ್ಕೆ ನಾಲ್ಕು ತೀರಿದ ದೊಡ್ಡ ಕತೆಗಳವಲ್ಲ. ಯಾಕಂದರೆ ಇವರೆಲ್ಲ ಒಂದುಗೂಡಿಸೋದಕ್ಕೆ ಅನೇಕ ತೊಂದರೆಗಳಿದೆ. ಒಂದು ವೈಯಕ್ತಿಕ ಸ್ವಾರ್ಥ, ನಾನು ಅಧ್ಯಕ್ಷ ಆಗಬೇಕು, ಉಪಾಧ್ಯಕ್ಷ ಆಗಬೇಕು, ಟ್ರೆಜರ್ ಆಗಬೇಕು ಅಂತ ಪ್ರತಿಯೊಬ್ಬರು ಹೋದ ಸಂಸ್ಥೆ ಕಟ್ಕೊತ ಹೋದರೆ you can't have unity. ಇವರು ಬೀಚ್
ಸರ್, ಸ್ವತಂತ್ರ ಧರ್ಮ ಯಾವಾಗಾದರೂ ಆಗಲಿ, ಆ ಪ್ರೊಸೆಸ್ನಲ್ಲಿ ಲಿಂಗಾಯತರು ಯಾರು, ವೀರಶೈವರು ಯಾರು, ಹಿಂದೂಗಳು ಯಾರು, ಆ ಸ್ಪಷ್ಟತೆ ಜಾಗತಿಕ ಲಿಂಗಾಯತ ಮಹಾಸಭಾ ಜವಾಬ್ದಾರಿ ತೊಗೋಬೇಕನ್ನೋದು ಒಂದು ಸರ್.
ಆಗಲಿ. ಹ್ಞೂ ಹ್ಞೂ ಈಗ ತೊಗೊಂಡಿದ್ದೀವಿ ನಮ್ಮ ಯಾರು ಮಾಡ್ತಾಯಿದ್ರು?
ವೈದಿಕ ವೈದಿಕ ವಿರೋಧವನ್ನು ಎದುರಿಸುವಂಥ ಲೇಖಕರಿಗೆ, ಪ್ರಗತಿಪರ ಲೇಖಕರಿಗೆ ಪ್ರೊಟೆಕ್ಷನ್ ಕೊಡುವಂಥ ಕೆಲಸನೂ ಜಾಗತಿಕ Lingayat Mahasabha.
ಹ್ಞೂ ಇದಾರಲ್ಲ, ಅದನ್ನೇ ಮಾಡ್ತಾಯಿದ್ದೇನೆ ನಾವೀಗ. That's what we are doing exactly. Our work has been this one only. ಇಲ್ಲಿ ಹೀಗಿದ್ದಾಗ ಬಸವಣ್ಣ ಮೊದಲು ಅಲ್ಲಿ ಹೋಗಿದ್ದು ಪ್ರಧಾನಮಂತ್ರಿ ಅಲ್ಲ, ಮಹಾಮಂತ್ರಿ ಅಂತ. ಎಲ್ಲಿರ್ತಾನೆ ಇವ? ಮೊದಲು ಮಂಡ ಮಂಗಳಬೇಡೆಯಲ್ಲಿ ಹೋಗಿರ್ತಾನೆ. ಮಂಗಳಬೇಡೆಯಲ್ಲೇ ಕರ್ಣಿಕ ಆಗಿರ್ತಾನೆ. ಆ ಕರ್ಣಿಕ ಆಗಿ ಅವನು ವಿಶ್ವಾಸ ಗಳ ಗಳಿಸ್ತಾನೆ. ಆಮೇಲೆ ಹಿಡನ್ ವೆಲ್ತ್ ಹುಡುಕಿ ಕೊಡ್ತಾನೆ. ಇವ್ರ ಮಾಮ ಸತ್ತ ಮೇಲೆ ಆ ಜಾಗ ಹೋಗ್ತಾನೆ, ಅವ ಮಂತ್ರಿ ಆಗ್ತಾನೆ. ಆ ನಂತರ ಅಲ್ಲಿದ್ದ ಇವನಿಲ್ಲಿ ಪ್ರಧಾನಮಂತ್ರಿ ಆದ ನಂತರ ಪಕ್ಕ ಬ್ರಾಹ್ಮಣ ಚೆನ್ನಾಗಿದ್ದಾನೆ ಅಂತೆ. ಬಿಜ್ಜಳ ಬಿಡಲ್ಲ, ಬಿಜ್ಜಳ ಜೈನೂ ಅಲ್ಲ, ಅವನು ಶೈವ. ಓಕೆ, ಅವನ ಪತಾಪ ಇದು ಎಂಬ್ಲೆಮ್ನೇ ನಂದಿ.
ಹ್ಞೂ
ಓಕೆ, ಅವರು ಮೂಲ ಬಂದಿರೋದು ಮಹಿಷ್ಮತಿಯಿಂದ. ಬಾಹುಬಲಿ ಒಂದರಲ್ಲಿ ಹೇಳಿದ್ದಾರೆ ನೋಡಿ, ಆ ಇತಿಹಾಸ ಸತ್ಯ, ಅದು ಐತಿಹಾಸಿಕ ಬಾಹುಬಲಿಯಲ್ಲಿ. ಅದು ತೋರಿಸೋದೆಲ್ಲ ಬಸವಣ್ಣಂದು ಬಿಜ್ಜಳನ ಕತೆ. ಬಿಜ್ಜಳ ದೇವ ಅಂತಾರೆ ನೋಡಿ ಅವರು, ಸೊ ಎಲ್ಲ ಬರ್ತದೆ.
ಹೌದು ಸರ್.
ಮಹಿಷ್ಮತಿ ಅಂತ ಹೇಳ್ತಾರೆ, ಅದು ಮೂಲ ಅವ್ರದ್ದು. ಮೂರು ಬ್ರ್ಯಾಂಚಾಗಿ ಒಂದು ಸೌತ, ಒಂದು ಸೆಂಟ್ರಲ್, ಒಂದು ನಾರ್ತಕ್ಕೆ ಹೋಗುತ್ತೆ. ಇದು ನಾಲ್ಕನೇ ಶತಮಾನದಿಂದ ಇದ್ದಂಥ ಒಂದು ರಾಜಮನೆತನ. ದೇವಾಲಯ ಆಗಿ ಆಗಿಬಿಟ್ಟು ಮೂರು ಭಾಗ ಆಗಿ ಮಾಂಡಲಿಕರಾಗಿ ಬದುಕ್ತಿರ್ತಾರೆ ಅವರು. ಸೊ ಹೀಗಿರುವಾಗ ಇವನು ಕುತಂತ್ರ ಮಾಡಿ ಅವನು ತೆಗೆದ ಮೇಲೆ ರಾಜ ಕಬಳಿಸ್ತಾನೆ ಇವ ಐವತ್ತಾರು ಐವತ್ತೇಳರ ಸುಮಾರಿಗೆ. ಆ ನಂತರ ಒಂದೊಂದಾಗಿ ತನ್ನ ವರ್ಚಸ್ಸು ಬೆಳ್ಸೋಕ್ಕೆ ಹೋಗ್ತಾನೆ. ಆವಾಗ ಪ್ರಧಾನಮಂತ್ರಿಯಾಗಿ, ಪ್ರಧಾನಮಂತ್ರಿ ಅಲ್ಲ, ಮಂತ್ರಿಯಾಗಿ ಕರ್ಕೊಂಬರ್ತಾನೆ, ಮಹಾಮಂತ್ರಿ ಅಂತ. ಆಮೇಲೆ ಇವನು ಮಹಾಮಂತ್ರಿ ಆಗ್ತಾನೆ. ಮೊದಲು ಮಂತ್ರಿ ಸಚಿವ ಇದ್ದವನು ಮಹಾಮಂತ್ರಿ ಆಗ್ತಾನೆ. ಆವಾಗ ಇರೋದು ಎಷ್ಟು, ಏಳರಿಂದ ಎಂಟು ವರ್ಷ ಅಷ್ಟೇ.
ಕ್ರಾಂತಿ ಆಗಿದ್ದು ಐವತ್ತು ಅರವತ್ತಾರು ಅರವತ್ತೇಳರಲ್ಲಿ, ಅರವತ್ತೇಳಕ್ಕೆ ಮುಗಿದು ಹೋಗುತ್ತೆ, ಬಸವಣ್ಣ ಸತ್ತ ಹೋಗ್ಬಿಡ್ತಾರೆ. ಅದಕ್ಕಿಂತ ಮೊದಲೇ ಕ್ರಾಂತಿ ಆಗಿದ್ದು ಒಂದು ಐದಾರು ತಿಂಗಳ ಮೊದಲೇ, ಅರವತ್ತಾರು ಅಂತ ಇಟ್ಕೊಳ್ಳಿ. ಅರ ಐವತ್ತೇಳರಿಂದ ಅರವತ್ತಾರು ಒಂಬತ್ತು ವರ್ಷದ ಅವಧಿಯಲ್ಲಿ ಇದೆಲ್ಲ ಆಗಿರೋದು. ಅದಕ್ಕೆ ಗುಡಿ ಕಟ್ಟೋಕ್ಕೆ, ಅನುಭವ ಮಂಟಪ ಕಟ್ಟೋಕ್ಕೆ ಸುಡುಗಾಡು ಏನು ಇರಲಿಲ್ಲ, ಅಲ್ಲಿ ಏನೂ ಇರಲಿಲ್ಲ.
ಸಮಯ ಇರಲಿಲ್ಲ.
ಒಂದು ವಚನ ಬರ್ತದೆ, ಕಲ್ಯಾಣ ಕೆಟ್ಟಿತ್ತು ಕಲ್ಯಾಣ ಜಂಗಮನೋರ್ವನ ಅಭಿಮಾನದಿಂದ,
ಹ್ಞೂ
ತೆರೆದಿತ್ತು ಚಾಲುಕ್ಯರಾಯನ ಆಳ್ವಿಕೆ. ಅಲ್ಲಿ ಕಟ್ಟಡ ಕಟ್ಟೋದಕ್ಕೆ ಅವಕಾಶ ಇರಲಿಲ್ಲ, ಜ ಟೈಮ್ನೂ ಇರಲಿಲ್ಲ, ಅಂಥ ಸಂದರ್ಭನೂ ಇರಲಿಲ್ಲ. ಇವನು he was trying to fortify, stabilise his own rule. ಅದಕ್ಕೆ he had to side with the existing power forces there. ಯಾವುದು? ಒಂದು ಆರ್ಮಿ, ಮತ್ತೊಂದು ಬ್ರಾಹ್ಮಣರು, ಇವೆಲ್ಲ ಹಿಡ್ಕೊಂಡು ಮಾಡಬೇಕಾಗಿತ್ತು ಪ್ರೋತ್ಸಾಹನ. That is how he was initially supporting Basavanna so long as he was becoming very popular. ಇದು ಕಾ ಕಾಯಕ ದಾಸೋಹ, ಈಗ ಸಮಾನತೆ ಹೇಳುವಾಗ ಅವನು ಸಪೋರ್ಟ್ ಮಾಡಿದ. ಆದರೆ ಮುಂದೆ ಇದು ಇಂಟರ್ಕಾಸ್ಟ್ ಮ್ಯಾರೇಜು ಅದು ಇದು ವಿಕೋಪಕ್ಕೆ ಹೋದಾಗ ಕೈ ಬಿಟ್ಟ. ಅವ್ರ ಮಾತು ಕೇಳಿ ಇವ್ರನ್ನ ಹೊರಗೆ ಹಾಕಿ ಪದ ಪದಚ್ಯುತಗೊಳಿಸಿ ಬ್ಯಾನಿಷ್ ಮಾಡಿಬಿಟ್ಟ ಅವನು. ಬಸವಣ್ಣ ಹೋಗ್ಬಿಟ್ಟು ಮುಂದೆ ಕೆಲವು ತಿಂಗಳು ಸತ್ತ ಹೋಗ್ಬಿಟ್ಟು ಬಸವಣ್ಣ ಅಲ್ಲಿಂದ. ಹೆಂಗೆ ಸತ್ತ ಅನ್ನೋದಕ್ಕೆ ನಾಲ್ಕು ತೀರಿದ ದೊಡ್ಡ ಕತೆಗಳೆಲ್ಲ ಬಿಟ್ಬಿಡೋಣ ಅದನ್ನು. ಸೊ ಹೀಗಿರುವಾಗ ಅಲ್ಲಿ ಅನುಭವ ಮಂಟಪದ ಪ್ರಕಾರ ಅದು ಕಟ್ಟಡ ಕಟ್ಟಕ್ಕಿರಲಿಲ್ಲ, ಇವ್ರ ಮನೆಯಲ್ಲೇ ನಡೀತಿತ್ತು ಚರ್ಚೆ. ಈ ಒಂಬತ್ತು ವರ್ಷ ಏಳು ಎಂಟು ಇರ್ಬೋದು.
ಬೈಲಲ್ಲೂ ನಡೀತಿರ್ಬೇಕು ಸರ್, ಭಾಳ ಜನ ಇದ್ದರು.
ಅದಕ್ಕೆ ಯಾವನೇ ಒಬ್ಬ ಐತಿಹಾಸಿಕ ಇಂತಲ್ಲಿ ಇತ್ತು ಅಂತ ಹೇಳೋಕ್ಕೆ ಸಾಧ್ಯ ಆಗಿಲ್ಲ. ಈ ಲೋಕಲ್ ಮಂದಿ ಕೇಳಿ, ನನಗೂ ಲೋಕಲ್ ಮಂದಿ ನಾಲ್ಕು ಜಾಗ ತೋರಿಸಿದ್ದಾರೆ. ಈಗ ಇಲ್ಲಿ ಈಗ ಅನುಭವ ಮಂಟಪ ಅಲ್ಲಿ ಎಂದೂ ಇರಲಿಲ್ಲ ಅನ್ನೋದು ನಮ್ಮ ಕಡೆ ಸಾಕ್ಷಿ ಇದೆ ಈಗ ಕಟ್ಟು ಜಾಗದಲ್ಲಿ. ಅದಕ್ಕೆ ಕಾರಣ ಬಾಳಕಿ ಸ್ವಾಮಿಗಳು ಹಠಮಾರಿತಾನೆ. ಅವಾಗ ಜಗನು ಇಪ್ಪತ್ತೈದು ಎಕರೆ ಜಮೀನು ಕೊಟ್ಟರು ಅವರು, ಈಗ ಅದರಲ್ಲೇ ಕಟ್ತಾ ಇದ್ದಾರೆ ಅವರು. ಆಮೇಲೆ ಇವ್ರು ನೂರು ಎಕರೆ ಅಕ್ವೈರ್ ಮಾಡಿದರು, ಇನ್ನೂ ಮುಗಿದಿಲ್ಲ ಅದು. ಸೊ ಹೀಗಿದೆ. ಇಲ್ಲಿ ಪ್ರಶ್ನೆ ಏನಿರೋದು ಏನು ಅಂತಂದರೆ, ಅಲ್ಲಿ ಮ ಗುಡಿಗಳಿದ್ದವು, ಕಲ್ಯಾಣ ಇತ್ತು. ಆ ಗುಡಿಗಳು ಇವತ್ತು ಯಾವ ಅಸ್ತಿತ್ವ ಇಲ್ಲ. ಮುಸಲ್ಮಾನರು ಅವ್ರನ್ನ ಹೊಡೆದು ಹಾಕೋ ಸಾಧ್ಯತೆ ಇದೆ.
ಹಾಂ, ಗುಡಿ ದೇವಾಲಯ ಇರ್ಬೋದು ಸರ್, ಟೆಂಪಲ್ ಇರ್ಬೋದು, ಇತ್ತೇ ಇತ್ತು ಅಲ್ಲ Sir.
ಮುಸಲ್ಮಾನರು ಹಾಂ ದೇವಾಲಯ ಇದು ಅಲ್ಲ, ಈಗಲೂ ಇದೆ ರೀ. You can go.
ಈಗ ಪೀರ್ಪಾಶ ಬಂಗ್ಲಾ ದೇವಾಲಯ ಇರ್ಬೋದು, ಅದನ್ನು ಅವ್ರು ವಶ ಮಾಡಿಸ್ಕೊಂಡಿರ್ಬೋದು.
ಒಂದಲ್ಲ ಒಂದಲ್ಲ ಎಂಟತ್ತು ದೇವಾಲಯ ಇವತ್ತು ನೋಡ್ಬೋದು.
ಹ್ಞೂ ಬಟ್ ಅದು ಅನುಭವ ಮಂಟಪ ಅಂತ ಅನ್ನೋ ಕ್ಲೇಮ್ ತಪ್ಪು.
ಆ ದೇವಾಲಯ ನಟ್ ನಡುವನೇ ಅವರು ಹಾಂ ಮೊದಲೇ ಅನುಭವ ಅನುಭವ ಮಂಟಪ ಅನ್ನುವ ಕಲ್ಪನೆನೇ ಅವರು ಹೇಳಿದ್ದು ಕಟ್ಟಡ ಅಲ್ಲ, ಅದು ಗೋಷ್ಠಿ.
ಹಿಂದೂ ದೇವಾಲಯ ಇದ್ದರೆ ವಶಪಡಿಸ್ಕೊಳ್ಳಿ, ಕಟ್ಟಡ ಅಲ್ಲ ಸರ್.
ಶಿವಾನುಭವ ಗೋಷ್ಠಿ ಅಂತ ಬರ್ತದೆ, ತತ್ವಗೋಷ್ಠಿ ಅಂತ ಇದೆ, ಶಿವತತ್ವ ಗೋಷ್ಠಿ ಅಂತ ಬರ್ತದೆ, ಶಬ್ದಗಳು ಬರ್ತವೆ ವಚನದಲ್ಲಿ. ಅದನ್ನು ಈ ನೀವು ಇದನ್ನು ಓದಬೇಕು. ಅದ್ರಾಗ ಆರು ಬುಕ್ಗಳಿದೆ, ನಿಮ್ಗೆ ತೋರಿಸ್ತೇನೆ, ಕಡೆ ಇದೆ ಈಗ. ಅದರ ಅನುಭವ ಮಂಟಪ ಬಗ್ಗೆ ಆರು ಪುಸ್ತಕ ಇದೆ. ಆದರೆ ಮೂಲ ಅದರ ಸಂಶೋಧನೆ ಬೇಸ್ಡ್ ಆಗಿದ್ದು ಇವ್ರದ್ದು, ಯಾರು ಉತ್ತಂಗಿ ಚೆನ್ನಪ್ಪನವ್ರದ್ದು.
ಹ್ಞೂ ಸರ್.
ಅದನ್ನು ನೋಡಬೇಕು, ಚೆನ್ನಾಗಿದೆ. ಅದನ್ನ ಆಧಾರ ಆಧಾರವಾಗಿಟ್ಟು ನಾನು ಬರೆದಿದ್ದು. ಬೇರೆ ಹೆಸರು ಹ್ಞೂ
ಸರ್, ಇಷ್ಟೆಲ್ಲ ಮಾಹಿತಿನ ಜಾಗತಿಕ ಲಿಂಗಾಯತ್ ಮಹಾಸಭಾ ಕೈಗೆ ತಗೊಂಡು ಜಾಗೃತಿ ಮೂಡಿಸ್ಲಿಕ್ಕೆ ಸಂಘಟನಾ ರೂಪ ತರಬೇಕು ಸರ್.
ಈಗ ನಾವು ಅದು ಈಗೆಲ್ಲ ಮೊದಲು ಮಾಡಿಬಿಟ್ಟಿದ್ದಾನೆ, ಈಗೆಲ್ಲ ನಾಲ್ಕು ವರ್ಷದ ಹಿಂದೆ.
ಮಾಡಿದಿರಿ ಸರ್, ಈಗ ಅದನ್ನು ಮುಂದುವರಿಸಲಿಕ್ಕೆ ಈಗ ತಾವಿಷ್ಟೆಲ್ಲ ಅಕಾಡೆಮಿಕ್ಕಾಗಿ ತಮಗೆ ನಾಲೆಜ್ ಇದೆ, ಸಂಘಟನಾತ್ಮಕ.
ಹಾಂ, ಈಗ ಅದನ್ನೇ ನಾನು ತರ್ತಾ ಇದ್ದೀನಿ. ಹಾಂ, ನಾನು ಅಕಾಡೆಮಿಕ್ ಆಗಲ್ಲ, ಪ್ರೆಸ್ನಲ್ಲೇ ಸ್ಟೇಟ್ಮೆಂಟ್ ಕೊಟ್ಟಿದ್ದೀನಿ ಹಿಂದೆ ಗಲಾಟೆ ನಡೆದಾಗ. ಆಮೇಲೆ ಪೊಲೀಸ್ ಬಂದು ಇವನ್ನೆಲ್ಲ ಅರೆಸ್ಟ್ ಮಾಡಿ ಹೊರಗೆ ಕಳಿಸಿದ್ರು, ಗೊತ್ತಿರಬೇಕು.
ಹೌದು ಸರ್.
ಹಾಂ, ಅವಾಗ ಆಗಿದ್ದು ನನ್ನ ಹೇಳಿಕೆ ನಂತರ ಯಾವುದು ನಿಂತು ಹೋಯ್ತು, ಇವರು ಪೊಲೀಸ್ ಬಂದು ಹೊರಗೆ ಹಾಕಿದ್ರು ಅವ್ರನ್ನ. ಈಗೂ ಅಷ್ಟಾಗ್ತಾದೆ ನೋಡ್ತಾ ಇರಿ.
ಸರ್, ಈಗ ಮುಂದೆ ಇದನ್ನು ಮುಂದುವರೆದ ಭಾಗವಾಗಿ ಹೆಂಗೆ ಮುಂದುವರಿಸ್ಕೊಂಡು ಹೋಗಬೇಕು, ಜಾಗತಿಕ ಲಿಂಗಾಯತ್ ಮಹಾಸಭಾದ ಪಾತ್ರ ಏನು?
ಏನು ಜಾಗತಿಕ ಲಿಂಗಾಯತ್ ಅಲ್ಲಲ್ಲ, ನಾನು ಅರ್ಧಕ್ಕೆ ನಿಲ್ಲಿಸಿದೆ. ಜಾಗತಿಕ ಲಿಂಗಾಯತ್ ಮಹಾಸಭೆ ಮೊದಲೇ ಉದ್ದೇಶ ಭಾಳ ದೀರ್ಘಕಾಲದ್ದು ಸ್ವತಂತ್ರ ಮಾನ್ಯತೆ ಪಡೆಯುವಂಥ ಅದು ಮುಂದುವರಿತದೆ. ಹ್ಞೂ, ಒಂದನೇದು. ಎರಡನೇದು, ನಾವೀಗ ಮಾಡ್ತಾ ಇರೋದು ಸ್ವಲ್ಪ ಮಟ್ಟಿಗೆ ಸಕ್ಸಸ್ ಆಗಿದ್ದೀವಿ. ವಿರಕ್ತ ಮಠಗಳ ಒಕ್ಕೂಟ ಆಗಬೇಕು ಅಂತ ಈಗ ನಮ್ಮ ಪ್ರಯತ್ನದಿಂದ ಅದಾಯಿತು, ನೆನ್ಪಿಟ್ಕೊಳ್ಳಿ.
ಹ್ಞೂ ಆಯಿತು.
ಈಗ ಆಗಿದೆ ಒಂದು ನೂರ ಎಪ್ಪತ್ತು ಸ್ವಾಮಿಗಳು ಮೆಂಬರ್ಸ್ ಆಗಿದ್ದಾರೆ, ಒಂದು ಮಟ್ಟಿಗೆ ಸಕ್ಸಸ್ ಆಗಿದೆ. ಈಗ ಒಂದೊಂದಾಗಿ ಬರ್ತಾ ಇದ್ದಾರೆ. ಬರೀ ಒಂದೂರ ಹತ್ತಿದ್ರು, ಒಂದೂರ ಎಪ್ಪತ್ತಾಗಿದೆ, ಅರವತ್ತು ಮಂದಿ ಮತ್ತೆ ಸೇರ್ಕೊಂಡಿದ್ದಾರೆ, ಮತ್ತೆ ಬರ್ತಾ ಇದ್ದಾರೆ. ಅವರೊಂದು ಕಂಡೀಷನ್ ಹಾಕಿ ಒಂದು ಲಕ್ಷ ರೂಪಾಯಿ ಕೊಡಬೇಕು ಮೆಂಬರ್ಶಿಪ್ ಅಂತ ಹಾಕ್ಕೊಂಡಿದ್ದಾರೆ.
ಹ್ಞೂ
ಅದಕ್ಕೆ ಲಕ್ಷ ಕೊಡೋಕ್ಕೆ ಸಾಧ್ಯ ಸ್ವಾಮಿಗಳು ಹಿಂದೆ ಉಳಿದಾರೆ, ಬರ್ತಿದ್ದಾರೆ. ಸೊ ಅದೊಂದು ಸಕ್ಸಸ್ಫುಲ್ ಆಗಿದೆ. ಈಗ ಅವ್ರು ಹೋಗಿ ನಮ್ಮ ಎಲ್ಲ ಕಾರ್ಯಕ್ರಮದಾಗ ಅವ್ರು ಬರ್ತಾರೆ, ಭಾಗವಹಿಸಿರ್ತಾರೆ. ಆದರೆ ನಾವು ಅವ್ರದ್ದೇನು, ನೀವು ನಮ್ಮ ಭಾಗ ಆಗಿ ನಾವು ನಿಮ್ಮ ಭಾಗ ಆಗ್ತೇವೆ ಅಂತ ನಾನು ಒಪ್ಕೊಳ್ಳಿಲ್ಲ. ನೀವು ನೀವಾಗೇ ರೀ, ನಾವು ನಾವಾಗೇ ಇರ್ತೀವಿ. ನಿಮ್ಮ ನಾವು ಇಬ್ಬರು ಕೂಡ್ಕೊಂಡು ಮಾಡುವಂಥ ಕೆಲಸವನ್ನು ನಿಮ್ಮನ್ನು ಕೇಳ್ತೀವಿ, ನೀವು ನಮ್ಮನ್ನು ಕೇಳಿ, ನಾವು ಬರ್ತೀವಿ, ನೀವು ಬನ್ನಿ, ಮಾಡ್ಕೊಂಡು ಒಂದೇ ಮಾಡ್ಕೊಂಡು, ಬಟ್ ನೀವು ಸಪ್ರೇಟ್ ಆಗಿರಿ ಅಂತ. ಕಾರಣ ಅಂತಂದರೆ ಕೆಲವು ಸ್ವಾಮಿಗಳು ಡಬಲ್ ಎಜ್ಡ್ ಇದ್ದಾರೆ. ಓಕೆ, ಅದಕ್ಕೆ ನಾವು ನೀವು ಸ್ವತಂತ್ರ ಆಗಿರಿ, ನಿಮಗೆ ನಾವು ಇಂಟರ್ಫೇರ್ ಮಾಡಲ್ಲ. ಬಟ್ ಈ ನಿಮ್ಮ ತತ್ವ ಅನ್ನೋದು ನಮ್ಮ ತತ್ವ ಅನ್ನೋದು ಇಬ್ಬರು ಕೂಡ್ಕೊಂಡು ಸಾಮಾನ್ಯ ಕಾರ್ಯಕ್ರಮ ಇಬ್ಬರು ಕೈಗೂಡಿಸೋಣ ಅಂತ ಇಟ್ಟು ಹಂಗಿದೆ ನಡೀತಾ ಇದೆ, ಹೀಗಿದೆ.
ಹ್ಞೂ ತಮ್ಮ ಮುಂದೆ ಈಗ ಮುಂದುವರೆದ ಭಾಗವಾಗಿ
ಅಲ್ಲ ಅಲ್ಲ, ಇದು ಒಂದು ಒಕ್ಕೂಟ ಮಾಡಿದ್ದು. ಎರಡನೇದು, ನಾವೀಗ ಚಾಲನೆ ಮಾಡಿದ್ವಿ ಸ್ಲೋಲಿ, ಎಲ್ಲ ಜಿಲ್ಲೆಗಳಿರ್ತಕ್ಕಂಥ ಬೇರೆ ಬೇರೆ ಹೆಸರಿನ ಬಸವಪರ ಸಂಘಟನೆಗಳು, ಸಣ್ಣ ಇರಲಿ ಮಧ್ಯಮ ಇರಲಿ ದೊಡ್ಡ ಅವ್ರು ಕೂಡಿಸ್ಬೇಕು ಅಂತ. ಕೂಡಿಸ್ಬೇಕಂದ್ರೆ ಅವ್ರು ಹಾಳಾಗಿ ಹೋಗ್ಬೇಕಂತಲ್ಲ, ಅವ್ರ ಹೆಸರು ಇಟ್ಕೊಳ್ಳಿ, ಕಾರ್ಯಕ್ರಮ ಮುಂದುವರಿಸಿ ಫೆಡ್ರೇಷನ್ ಮೆಂಬರ್ ಆಗಿ ಅಂತ, federative arrangement.
ಹ್ಞೂ J L M federation ಥರ ಕಾರ್ಯನಿರ್ವಹಿಸಬೇಕು.
J L M one member of the federation. ಹ್ಞೂ
Federation then ಮತ್ತೆ ಇನ್ನೊಂದು ಫೆಡ್ರೇಷನ್ ಉಟ್ಕೊಳ್ತದಲ್ಲ sir.
Federation doesn't exist today.
ಹ್ಞೂ we have to.
We are we are ನಾವು creating that kind of awareness among all the Chota ಪೋಟ ಎಲ್ಲ ಸಂಸ್ಥೆಗಳು, ದೊಡ್ಡ ಸಂಸ್ಥೆ ಮಾಡ್ತಾಯಿದ್ದೀವಿ. ನಾವು ಹಿಂದೂಗಳಲ್ಲ.
ಹಾಂ, ಶಾಮನೂರವ್ರು ಹೇಳೋಕೆ ಶುರು ಮಾಡಿದ್ದಾರೆ ಈಗ.
ಈಗ ಚಾಲನೆ ಮಾಡಿದ್ದಾರೆ.
ಹೌದು
ಮೊದಲು ಬಸವಣ್ಣ ಧರ್ಮ ಕಟ್ಟಿ ಅಂತಿದ್ರು, ಈಗ ಹಂಗಿಲ್ಲ, ನಾವು ಬಸವವಾದಿಗಳು ಅಂತ ಹೇಳ್ತಾರೆ, ನೇರವಾಗಿ ಹೇಳ್ತಾರೆ ಮನುಷ್ಯ ಅವನಿಗೆ.
ಹೌದು ಸರ್.
ಹಾಂ, ಅದಾದಮೇಲೆ ನಮ್ಮ ಅವ್ರ ನಡುವಿನ ವ್ಯತ್ಯಾಸ
ಅದನ್ನೇ ಬಿ ಜೆ ಪಿಲಿರೋ ಲಿಂಗಾಯತ್ ಲೀಡ್ರ್ ಹೇಳೋಕೆ ಯಾಕೆ ಆಗ್ತಾ ಇಲ್ಲ ಸರ್?
ಯಾಕೆ ಹಾಕ್ತಾರೆ ಅಂತಂದರೆ, ಬಿ ಜೆ ಪಿ ಅವರಿಗೆ ರಾಜಕೀಯ ಮುಖ್ಯ, ಇವರಿಗೂ ರಾಜಕೀಯ ಮುಖ್ಯ, ಬಟ್ ಅವ್ರಿಗೆ ಇವ್ರಿಗಿಂತ ಹೆಚ್ಚಿಗೆ ಮುಖ್ಯ.
ಹ್ಞೂ
ನೋಡಿ, ಈ ನಿರ್ಣಯ ತಗೊಂಡಾಗ ಯಡಿಯೂರಪ್ಪನೂ ಇದ್ದ ಅಲ್ಲಿ, ಬೊಮ್ಮಾಯಿನೂ ಇದ್ದ, ಇಬ್ಬರು ಸ್ವಾಮಿಗಳು ಇದ್ದರು ಪಂಚಾಚಾರ್ಯರು. ಹಾಂ, ಪ ಅಲ್ಲಿ ಸ್ಟೇಜ್ ಮೇಲೆ ಪೂಜೆ ಮಾಡಿದ್ದು, ದೊಡ್ಡ ಮೂರ್ತಿ ಇಟ್ಟದ್ದು, ಪ್ರತಿಯೊಬ್ಬರು ಭಾಷಣ ಮಾಡೋದು ಬಸವಣ್ಣನ ಬಗ್ಗೆ, ಪಂಚಾಚಾರ ಬಗ್ಗೆ ಅವನು ಕೇಳಿಲ್ಲ.
ಯಾರು ಮಾತಾ ಪ್ರಶ್ನೆನೇ ಬಂದಿಲ್ಲ.
ಫಸ್ಟ್ ಟೈಮ್ ಇದ್ರಿ ನೂರ ನಾಲ್ಕು ವರ್ಷದಲ್ಲಿ ಮೊದಲು ಪಂಚಾಚಾರ ಮಾತು ಕೇಳ್ತಿದ್ರು ಅವರು.
ಸರ್, ಈಗ ತಾವು ಅದನ್ನು ಸರಿ ಮಾಡಲಿಕ್ಕೆ ಅಂತಲೇ ವೀರಶೈವ ಮಹಾಸಭಾಕ್ಕೆ ಹೋಗ್ತಾ ಇದ್ದೀರಿ?
ಇಲ್ಲ ಇಲ್ಲ, ಅವ್ರು ಕರೆದಾರೆ, ಅಲ್ಲಿ ಚಾಲೂ ಮಾಡೋಣ ಡಿಸ್ಕಷನ್.
ಹ್ಞೂ
ಈಗ ನಿಮ್ಮ ಹೆಸರಿಟ್ಕೊಳ್ಳಿ, ಏನೋ ಇಟ್ಕೊಳ್ಳಿ, ಆದರೆ don't opposite ಅಷ್ಟೇ.
ಹ್ಞೂ ಹ್ಞೂ
ನೀವು ನಮ್ಮ ಪರವಾಗಿ ಬಂದು ಜೈ ಜೈ ಅಂತ ಕೂಡಿ ಅಂತ ಏನಿಲ್ಲ, don't opposite ಅಷ್ಟೇ ನಾನು ಹೇಳೋದಿದ್ದೀನಿ ಅವ್ರಿಗೆ. ಈಗ ಅವರು ಅಪೋಸ್ ಮಾಡೋದಿಲ್ಲ ಈಗ.
ಸರ್, ಜಾಗತಿಕ ಲಿಂಗಾಯತ್ ಮಹಾಸಭಾದ ಸದಸ್ಯರು ಯಾವುದೇ ರಾಜಕೀಯ ಪಕ್ಷಕ್ಕೆ ಇದ್ರೆ ತಪ್ಪೇನಾಯಿತು ಅವರು?
ಹ್ಞೂ ಅಲ್ಲ, ಅದು ಬೇರೆ. ಅಲ್ಲಿ ಅಲ್ಲಿ ಅದು ನಾನು ಹೇಳಿದ್ರೆ, ನಾನು ಜಾಗತಿಕ ಲಿಂಗಾಯತ ಮಹಾಸಭೆ ಈಗ ಪಕ್ಷದ ಕಾರ್ಯಕರ್ತರು ಆಗಬೇಕು ಆಗಬಾರ್ದು, ರಾಜಕೀಯ ಸೇರಬೇಕು ಸೇರಬಾರ್ದು, ದೊಡ್ಡ ಪ್ರಶ್ನೆ, ಆಮೇಲೆ ಬರ್ತೀನಿ ನಾನು. ಇಲ್ಲಿ ಮಾಡ್ತಾ ಇರೋದು ನಮ್ಮ ಅಜೆಂಡಾ ಏನಿದೆ ಅಲ್ಲ, ಇವರೆಲ್ಲ ಒಮ್ಮನಸ್ಸು ಮೂಡಿಸೋದು. ಇದರಲ್ಲಿ ಮಾತೆ ಮಹಾದೇವರ ಗುಂಪು ಸಂಪೂರ್ಣವಾಗಿ ನಮ್ಮ ಕೂಡ ಇದೆ, ಬಸವದವರು ನಮ್ಮ ಕೂಡ ಇದೆ, ಮಾತೆ ಮಾತೆ ನಮ್ಮ ಕೂಡಿದ್ದಾರೆ, ಸಾದರ ಮಠಗಳು ನಮ್ಮ ಕೂಡ ಇದೆ, ನೊಣಬರ ಮಠಗಳು ನಮ್ಮ ಕೂಡ, ಹನ್ನೆರಡು ಮಠಗಳು ನಮ್ಮ ಮೆಂಬರ್ಸ್ ಆಗಿದ್ದಾರೆ ನೊಣಬರ ಮಠಗಳು.
ಹೌದು
ಈಗ ಉಳಿದವರು ಒಕ್ಕೂಟ ಬೇರೆ ಇಬ್ಬರೆಲ್ಲ ಬಂದಿದ್ದಾರೆ. ನೆನ್ಪಿಟ್ಕೊಳ್ಳಿ, ಸಾದರು ನೊಣಬರು ಮೊದಲು ಲಿಂಗಾಯತ ಅಲ್ಲ ಅಂತ ಮಾಡೋ ಕಾಲ ಇತ್ತು. ಈಗ ಅವ್ರು ಬಂದು ಸೇರ್ಕೊಂಡಿದ್ದಾರೆ ನಮ್ಮ ಕೂಡ.
ಹೌದು ಸರ್.
ಸಾಣೆಹಳ್ಳಿ ಸ್ವಾಮಿಗಳು ಇದು ಮುಖ್ಯ ವಹಿಸ್ತಾ ಇದ್ದಾರೆ. ಆ ಸ್ವಾಮಿಗಳ ವಿರುದ್ಧ ಆಗಿಲ್ಲ, ಮಟ್ಟ ಮೇಲೆ ಆರ್ಟಿಕಲ್ ಬರೆದವರೇ ಸಿರಿಗೆ ದೊಡ್ಡ ಸ್ವಾಮಿಗಳು.
ಹ್ಞೂ
ಮಾನ್ಯತೆ ಕೊಡಲಿ ಕೊಡದೇ ಇರಲಿ, ಲಿಂಗಾಯತ ಸ್ವತಂತ್ರ ಧರ್ಮವೇ ಅಂತ ಬರೆದವರೇ ಅವರು. ಮತ್ತು ಹಾಂ, ಅವ್ರಿಗೆ ಬಸವಣ್ಣನ ಬಿಟ್ಟು ಬೇರೆ ಆಧಾರ ಇಲ್ಲ.
ಶಿವಮೂರ್ತಿ ಡಾಕ್ಟರ್ ಸಾದರಿಗೆ.
ಸೊ ಇದು ಈ ದೊಡ್ಡ ಸಂಸ್ಥೆಗಳಿಗೆ ಮಾತೆ ಮಹಾದೇವಿ ಎರಡು, ಬಸವದಳ ಮತ್ತು ಇದು. ಓಕೆ, ಅವ್ರು ನಮ್ಮ ಕೊಟ್ಟಿದ್ದಾರೆ. ಬಸವ ಸಮೇತ ವಿರೋಧ ಇಲ್ಲ, ಬರ್ತಾರೆ, ನಾವು ಅಷ್ಟಕ್ಕಷ್ಟೇ. ಅವ್ರಿಗೆ ಈಗ ಇರೋದೇ ಅಲ್ಲಿ ಹನ್ನೊಂದು ನೂರು ಮೆಂಬರ್ ಮೆಂಬರ್ಸ್ ಇದ್ದಾರೆ. ಅವ್ರೇಂತ ಕಾರ್ಯಕ್ರಮ ಬರಲಿ, ಪುಸ್ತಕ ಪರೀಕ್ಷೆ ಮಾಡೋದು, ಮಾತಾಡೋದು, ಇಷ್ಟೇ ಮಾತಾಡ್ತಾರೆ ಅವರು. ಇಂಥ ಯಾವುದೋ ಸಕ್ರಿಯ ಕಾರ್ಯಕ್ರಮಕ್ಕೆ ಬರೋದಿಲ್ಲ ಆ್ಯಕ್ಟಿವ್ ಆಗಿ ಅವರು. ಬಟ್ ನಮ್ಮ ಕಡೆ ಬರ್ತಾರೆ. Is exception member as a represent Basava Samiti ನಮ್ಮ ಪ್ಯಾಲದಲ್ಲಿ. ಸೊ ಅದರಲ್ಲಿ ಏನು ಬರೋದಿಲ್ಲ, ಮಾತು ಬಂದರೆ ಬರೋದಿಲ್ಲ. ನಾವು ಅವ್ರು ಕೂಡ ಕೂಡಿದ್ದೀವಿ. ಈ ಮೂರು ಸಂಸ್ಥೆಗಳಿಗೆ ಕೂಡಿದರೆ it's much more than Veerashaiva Mahasabha.
ಹ್ಞೂ
ಅವರು ಬರೀ ಶ್ರೀಮಂತರು ರಾಜಕಾರಣಿ ಇದ್ದಾರೆ, ಅವ್ರು ಏನು ಕಾರ್ಯಕ್ರಮ ಮಾಡೋದಿಲ್ಲ, ಏನಿಲ್ಲ. ಅದು ಒಂದು ಸರ್ವೆ ನಡೆದಾಗ ಲಿಂಗಾಯತ ಪರವಾಗಿ ಒಂದು ಪೆಟಿಷನ್ ಕೊಡ್ತಾರೆ, ಅಷ್ಟು ಬಿಟ್ಟರೆ ಮತ್ತೇನಿಲ್ಲ.
ಅಷ್ಟೇ.
ಅವರು
ತಾತ್ವಿಕವಾಗಿ ಅವರು ಸಾಲಿಡ್ ಇಲ್ಲ ಸರ್.
ಅವ್ರಿಗೆ ಗೊತ್ತೇ ಇಲ್ವಲ್ಲ ತತ್ವರು ಅಷ್ಟೇ.
ವೀರಶೈವ ಲಿಂಗಾಯತದ ವ್ಯತ್ಯಾಸ ಗೊತ್ತಿಲ್ಲ, ಲಿಂಗಾಯತರು ಹಿಂದೂಗಳಲ್ಲ ಗೊತ್ತಿಲ್ಲ.
ಹಾಂ, ಅದು ಲಿಂಗಾಯತ ಅಂತ ಆ ಲಿಂಗಾಯತ ಶಬ್ದ ಮಾಡಬೇಕಾಗಿತ್ತಂದರೆ ನಾನು ಪುಸ್ತಕ ಬರೆದೆ, ಪ್ರಿಂಟ್ ಮಾಡಿಸಿದೆ. ಆದರೆ ಒಂದು ಸಾವಿರ ಪ್ರತಿಗಳನ್ನ ಎಲ್ಲ ಆಫೀಸ್ ಬೇರೆಗಳೇ ಇಂಪಾರ್ಟೆಂಟ್ ಮೆಂಬರ್ ಕಳಿಸ್ಕೊಟ್ಟಿದ್ದೀನಿ ಬೈ ರಿಜಿಸ್ಟರ್ಡ್ ಪೋಸ್ಟ್. ಅದಾದ ದೀಡ್ ವರ್ಷದ ನಂತರ they added this Lingayat, Veerashaiva ಇಟ್ಕೊಂಡು ವೀರಶೈವ ಲಿಂಗಾಯತ ಮಾಡಿದರು ಮಕ್ಕಳು. ಅದಕ್ಕೆ ನಾವು ಹೈಕೋರ್ಟ್ನಲ್ಲಿ ಕೇಸ್ ಇದೆ, ಬರ್ತಾ ಇದೆ ಈ ಎಲ್ಲ ಹದಿನೈದು ಹದಿನಾಲ್ಕು ಹದಿನಾಲ್ಕು
ವೀರಶೈವ ಮಹಾಸಭಾ ಲಿಂಗಾಯತ್ ಮಹಾಸಭಾ ಅಂತ ಮಾಡಿಬಿಟ್ರೆ ಅರ್ಧ ಸಮಸ್ಯೆನೇ ಬಗೆಹರಿದು ಹೋಗ್ತದೆ ಸರ್.
ಮುಗಿದೋಯ್ತು. ನಾವು ಕೂಡ್ತೀವಿ ಅವ್ರು ಕೂಡ.
ಹಾಂ
ಹಾಂ, ಹೀಗಿದೆ. ಆವಾಗ ನಾವೇನು ಹೇಳ್ತೀವಿ, ನಾವು ಆ್ಯಕ್ಟಿವ್ ಕೆಲಸ ಮಾಡ್ತೈತಿ, ನೀವು ಬೆನ್ನೆಲುಬಾಗಿರಿ, ಸಹಾಯ ಮಾಡಿ ಅಂತ. ಅದು that is my purpose. Let us it goes. Shamanur ಬರ್ತಾರೆ, ಈಗ ಬರ್ತಾರೆ, ಯಾರೋ ಅವರು ಸಾದರು, ಅವ್ರು ಸ್ವಾಮಿಗಳು ನಮ್ಗೆ ಕೊಟ್ಟಿದ್ದಾರೆ. ಮತ್ತು ಅವರು ಬಸವಣ್ಣ ಬಿಟ್ಟು ಏನು ದಾರಿಲ್ಲ ಅವ್ರಿಗೆ. ಸೊ
ಸರ್, ತಾತ್ವಿಕವಾಗಿ ಎಲ್ಲರೂ ಲಿಂಗಾಯತರು ರಿಲೇಟಿವ್ಸೇ.
ಹಾಂ, ಅದೇ ತಲೆಯಾಗ ಹೋಗಬೇಕದು, ತಲೆ ತಲೆಯಾಗ ಹೋಗಬೇಕು.
ಸೈದ್ಧಾಂತಿಕವಾಗಿ ನಾವು ವೀರಶೈವರಲ್ಲ ಲಿಂಗಾಯತರು ಅನ್ನೋದು ಹೋಗ್ಬೇಕಲ್ಲ ಸರ್. ಲಿಂಗಾಯತ್
ಆದರೆ ನೋಡಿ, ಒಂದು ನೂರ ಇಪ್ಪತ್ತು ವರ್ಷದ ನಂತರ ಮಹಾಸಭೆ ನಿರ್ಣಯ ಮಾಡ್ತಲ್ಲ, ಅದು ಭಾಳ ದೊಡ್ಡ ಮಾತು.
ಹ್ಞೂ
ಬಸವಣ್ಣನವರೇ ಸಂಸ್ಥಾಪಕರು, ನಮ್ಮ ಗುರುಗಳು.
ಅದೇ ಶಾಮನೂರವ್ರ ಹೇಳಿಕೆ ಭಾಳ ಮಹತ್ವದ್ದು ಸರ್.
ಹಾಂ, ಅಲ್ಲಲ್ಲ, ಅದು that's a great change. We immediately welcomed it, supported.
ಹೌದು. But ಈಗ ಈ ಈ ವೈದಿಕರು ಈ ಥರ ಲೇಖನಗಳು ಈ ಡಿಸ್ಟರ್ಬೆನ್ಸನ್ನು ಡೈಲ್ಯೂಟ್ ಮಾಡೋದಕ್ಕೆ ಏನು ಕ್ರಮ ತೊಗೋಬೇಕು ಸರ್?
ಅಲ್ಲಲ್ಲ, ಅದು ಬಿ ಜೆ ಪಿ ಅಲ್ಲಲ್ಲ, ಅಲ್ಲಿ ಇರೋದು ಬಿ ಜೆ ಪಿ ಶಾಸಕರು, ಯಡಿಯೂರಪ್ಪ, ಅವನ ಮಗ, ಅವನ ಅರವಿಂದ್ ಬೆಲ್ಲದ, ಆಮೇಲೆ ಯತ್ನಾಳ, ಇಂಥದ್ದು ಜನ ಇದ್ದಾರಲ್ಲ, ಅವರಿಂದ ಇದು ವೈಯಕ್ತಿಕ ಸ್ವಾರ್ಥಕ್ಕಾಗಿ, ಅಧಿಕಾರಕ್ಕಾಗಿ, ಹಣಕ್ಕಾಗಿ, ದುರುಪಯೋಗಕ್ಕಾಗಿ ಮಾಡ್ತಾ ಇರೋದು ಹೊರತಾಗಿ ಮತ್ತೇನಿಲ್ಲ.
ಸಪೋರ್ಟ್ ಮಾಡಬೇಕಲ್ಲ ಸರ್. ಜನರಿಗೆ ಅವೇರ್ನೆಸ್ ಬಂದರೆ ಅದನ್ನು ಮ್ಯಾಟ್ರ್ ಆಗಲ್ಲಲ್ಲ ಸರ್
ಅದನ್ನು ಮಾಡ್ತಾರೆ. ಅಲ್ಲ, ಈಗೇನಾಗಿದೆ, ನೀವು ಹೇಳಿದ್ರಲ್ಲ, ಈ ಬಿ ಜೆ ಪಿ ಮೆಂಬರ್ ಅವ್ರು ಏನು ತಪ್ಪಾಯಿತು, ಕಾಂಗ್ರೆಸ್ ಮೆಂಬರ್ ಏನು ತಪ್ಪಾಯಿತು. ನಾವೊಂದು ಪ್ರಿನ್ಸಿಪಲ್ ಫಾಲೋ ಮಾಡಿದ್ದೀವಿ. ಯಾವುದಾದ್ರೂ ಮೆಂಬರ್ ಹಾಕ್ಕೊಳ್ಳಿ, ಏನಾದರೂ ಮಾಡ್ಕೊಂಡು ಹೋಗಿ, ನಮ್ಮ ಕಾರ್ಯಕ್ರಮಕ್ಕೆ ಬರುವಾಗ ಲಿಂಗಾಯತರಾಗಿ ಬನ್ನಿ, ಬಿ ಜೆ ಪಿ ಮೆಂಬರ್ ಅಲ್ಲ, ಕಾಂಗ್ರೆಸ್ ಮೆಂಬರ್ಸ್ ಅಲ್ಲ. ನಾವು ಮಾಡಿ ತೋರಿಸಿದ್ವಿ. ಐದು ಆರು ಕಾರ್ಯಕ್ರಮ ಬಸವ ಜಯಂತಿಯಲ್ಲಿ ನಾವು ಬೆಳಗಾವದ ಮಾಡಿದಾಗ ಮೂರು ಒಂದು ಎಮ್ ಎಲ್ ಎಗಳು ಬಂದರು, ಮೇಲೆ ನಾವು ಕರೀಲಿಲ್ಲ, ವೇದಿಕೆ ಕೊಡಲಿಲ್ಲ. ನಮ್ಮ ಅಧಿವೇಶನ ಮಾಡಿದ ಇಬ್ಬರು ಎಮ್ ಎಲ್ ಎಗಳು ಬಂದರು, including local. We did not call them to ವೇದಿಕೆ, did not give them mic. ಹೇಳಿದೆ ನಾವು ಮೊದಲು, ಕರೀಲಿಲ್ಲ, ತಪ್ಪು ತಿಳ್ಕೊಬೇಡಿ ಅಂತ. ಖೂಬಾ ಹಿಮ್ಸೆಲ್ಫ್ ಬೈ ಕೇಮ್ ಅಂಡ್ ಜಾಮದಾರ್ ಅವ್ರು ಏನು ದುಡ್ಡು ಬೇಕಾದ್ರೆ ನಾನು ಕೊಡ್ತೀನಿ, ನಿಮ್ಗೇನು ಕಾರ್ಯಕ್ರಮ ಸಹಿ ಮಾಡ್ಕೊ ಸಹಿ ಮಾಡ್ಕೊಂಡು ಹೇಳಿದ್ರು. ನಾವು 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 ಸರ್ ನೀವು ಬಂದರೆ ಕೂಡ ನಾವು ಕರೆಯೋದಿಲ್ಲ, ತಪ್ಪು ತಿಳ್ಕೊಬೇಡಿ ಅಂತ ಮಾಡಿ ಅಂತ ಹೇಳಿವಾರ್ರಿ ಬೀದರ್ನಲ್ಲಿ ಸಲ್ಗಾರ ಕೂಡ. ಓಕೆ, ಹಾಂ, ಕಲ್ಯಾಣದಲ್ಲಿ.
ಕಲ್ಯಾಣದಲ್ಲಿ.
ಸೊ ನಾವು ಹೇಳ್ದೇನು, ನೀವು ಯಾವುದೇ ಪಕ್ಷ ಏನೋ ಮಾಡ್ಕೊಂಡು ಹೋಗಿ ನೀವು ಬರ್ತಾರೆ. ಸೊ ಹಾಗೆ ನಾವು ಹೇಳ್ತಾ ಇರೋದು. ಅದಕ್ಕೆ ರಾಜಕೀಯಕ್ಕೆ ನಾವು ವಿರುದ್ಧವಾಗಿಲ್ಲ, ಆದರೆ ನೀವು don't use our machinery for your election, ನಾವು ಹೇಳೋದಷ್ಟೇ. ಈ ದಣ್ಣೂರು he will contest election some time or the other. ಇಲ್ಲ ಮಹಾದೇವಪ್ಪ ಅಂತಿದ್ದಾನೆ, ಅವನು is also politically agency type ಮಾಡ್ಕೊಂಡು ಹೋಗ್ತಾನೆ ಅವನು. ಇಂಥವ್ರು ಮೂರಾಕು ಮಂದಿ ಇದ್ದಾರೆ, ನಮ್ಗೆ ಏನೋ ಮಾಡ್ಕೊಳ್ಳಿಪ್ಪ, don't you misuse our institution ಅಂತ ಹೇಳೋದಿಷ್ಟೇ. Okay, so that is the strategy. ಈ ಸ್ವಾಮಿಗಳಿಂದ ಒಂದು ಕಡೆ ಧರ್ಮ ಅಪಭ್ರಂಶ ಆಗಿದೆ, ಎರಡನೇದು ರಾಜಕಾರಣದಿಂದ. ಅವೆರಡನ್ನೂ ಹೇಗೆ ಸಮತೋಲಿತ ತೊಗೊಂಡೋಗ್ಬೇಕು ದೊಡ್ಡ ಪ್ರಶ್ನೆ, ಪ್ರಸಂಗ ಬಂದಾಗ ಗೊತ್ತಾಗ್ತದೆ. ನಾವು ಇಲ್ಲಿವರೆಗೆ ಮಾತ್ರ we are steered clear. Okay, B J P R S S they are, we have to go on opposing. ಇನ್ನು ಮೂರು ಕಾರ್ಯಕ್ರಮದ ಅವರು, ನಾವು ಆಗಲೇ we know their things, I have got it from a inside information. So ಹೀಗಿದೆ. So we have to go on opposing this kind of anti Lingayat things, go on uniting these various things, and it will happen, not immediately, it will take another ten fifteen years, but it will happen because people are getting aware. ಜೊತೆಗೆ ನಿಜಾಚರಣೆ ತರ್ತಾ ಇದ್ದೀವಿ. ಈಗ ನೋಡಿ, ಎಂಬತ್ತು ಜನ ಇದ್ದಾರೆ ಬೇರೆ ಬೇರೆ ರಾಜ್ಯದ ಬೇರೆ ಬೇರೆ ಭಾಗಗಳಲ್ಲಿ. They are celebrating Hindu type ಬಿಟ್ಬಿಟ್ಟಿದ್ದಾರೆ ಈಗ ಬ ಪ್ರಾರಂಭ ಆಗಿದೆ.
ನಿಜಾಚರಣೆಗಳು ಪ್ರಾರಂಭ ಆಗಿದೆ, ಪಂಚಾಚಾರಗಳು ಗಣಾಚಾರಗಳ ಬಗ್ಗೆ ಅರಿವು ಬರಬೇಕು ಸರ್.
ಹಾಂ ನೋಡಿ, ಹೀಗದೆಲ್ಲ ಈಗ ಒಂದು ಮಾತನ್ನು ನಾವು ಒಪ್ಕೊಳ್ಬೇಕು. ಆಮೇಲೆ we had taken up a project to write a history of Lingayat ಸಮಾಜ, ಲಿಂಗಾಯತ್ ಇದನ್ನು ಅದ್ರಾಗ ಐದು ವಾಲ್ಯೂಮ್ ಮಾಡೋಕ್ಕೆ ಬಂದು ಮಾಡಿದ್ದೀವಿ, ಅದು ನಿಂತಿದೆ. ಅದರಲ್ಲಿ ಕೋ ಸ್ಪಾನ್ಸರ್ ಬಸವ ಸಮಿತಿ ಅನ್ನುವ ಹತ್ತತ್ತು ಲಕ್ಷದ್ದು. ಸೊ ಇದು ನಮ್ಮ ಒಂದು ಮಹತ್ವಾಕಾಂಕ್ಷಿ ದೀರ್ಘಕಾಲದ ಪ್ರಯತ್ನ. ಎಷ್ಟರ ಮಟ್ಟಿಗೆ ನಾವು ಸಕ್ಸಸ್ ಆಗ್ತೀವಿ ಇತಿಹಾಸನ ಹೇಳ್ಬೋದು ಇಷ್ಟೇ. ಯಾಕಂದರೆ ಇವರೆಲ್ಲ ಒಂದುಗೂಡಿಸೋದಕ್ಕೆ ಅನೇಕ ತೊಂದರೆಗಳಿದೆ. ಒಂದು ವೈಯಕ್ತಿಕ ಸ್ವಾರ್ಥ, ನಾನು ಅಧ್ಯಕ್ಷ ಆಗಬೇಕು, ಉಪಾಧ್ಯಕ್ಷ ಆಗಬೇಕು, ಟ್ರೆಜರ್ ಆಗಬೇಕು ಅಂತ ಪ್ರತಿಯೊಬ್ಬರು ಒಂದು ಸಂಸ್ಥೆ ಕಟ್ಕೊತ ಹೋದರೆ you can't have unity.
ಜೊತೆಗೆ ಜಾತಿ ರಾಜಕಾರಣ, ಈ ಪಂಚಮಸಾಲಿ ಸ್ವಾಮಿಗಳನ್ನ ಹಿಡ್ಕೊಂಡು, ಯತ್ನಾಳ್ ಹಿಡ್ಕೊಂಡು to break the unity of Lingayats, that is R S S plot. ಅದು ಇಬ್ಬರು ವಚನಾನಂದ ಸ್ವಾಮಿ ಇವನು ಇಬ್ಬರು ಮಾಡಿದ್ದು ಅದೇ ಧರ್ಮದ್ರೋಹ, ಸಮಾಜ ದ್ರೋಹಿಗಳು ಅವರಿಬ್ಬರು. ಈಗ ಅವನು ನಾವು ಅನ್ನಕ್ಕೆ ಬರಲ್ಲ ಈಗ ಅದನ್ನು. ಅವನು is also member, he also has donate one lakh rupees, he comes here also. And ಇಲ್ಲಿ ಬಂದ ಇದು ಮಾತಾಡ್ತಾರೆ, ಅಲ್ಲಿ ಪಂಚಮಸಾಲಿ ಮಾತಾಡ್ತಾರೆ. ಈಗ ಅವ್ರು ಚೆನ್ನಾಗಿ ಮೂಗು ಕೊಯ್ಕೊಂಡು ಸುಮ್ಮನೆ ಕೂತಿದ್ದಾರೆ. ಬ ಯತ್ನಾಳನ್ನ ಕೈ ಬಿಟ್ಟವ್ರನ್ನೇ.
ಹೌದು sir.
When you said I we never demanded, ಏನು ಹುಚ್ಚರಾಟ, ಹೀಗಿದೆ ಕತೆ. ಸೊ ಅವ್ರ ಸ್ವಾಮಿಗಳೇ ಅರಿವಾಗೋದಂತ ತಿಳ್ಕೊಂಡಿದ್ದೇನೆ. But he will be ನಾವು totally anti Siddaramaiah, anti Congress ಮಾಡ್ಕೊಂಡು ತಗೋಲೆ, ನಮಗೇನು ಬೇಕಾಗ್ತದೆ ಸ್ವಾಮಿಗಳು. ಸೊ ನಮ್ಮ ವಿರೋಧ ಅಂತೂ ಇಲ್ಲ ಅವನು. ಓಕೆ, ಇಷ್ಟು ಮಾತಾದ್ರೆ
ಸರ್, ಈಗ ತಾವು ಒಂದು ಸೆಕೆಂಡ್ ಲೈನ್ ಲೀಡರ್ಶಿಪ್ಪನ್ನು
ಅಲ್ಲ, ಇದು ನಾನು ನಾನು ಹೇಳಿ ಅಲ್ಲ ನಾನು ನಾನು ಹೇಳ್ದನಲ್ಲ, ಮೊದಲೇದು ಈ ಎಲ್ಲ ಸಂಘಟನೆಗಳು ಒಂದು ಫೆಡರೇಷನ್ ಮಾಡಬೇಕು.
ಹ್ಞೂ
ರಾಜಕಾರಣ ಇದ್ದವರು ಇಲ್ಲಿ ಇಟ್ಕೊಳ್ಳಿ, ಇಲ್ಲಿ ಬರಬೇಕಾದ್ರೆ ನೀವು ಲಿಂಗಾಯತರಾಗಿ ಬಸವ ತತ್ವ ಫಾಲೋವಾಗಿ ಬನ್ನಿ. ಎರಡನೇದು. ಮೂರನೇದು, ಈ ನಮ್ಮ ಡಿಮಾಂಡ್ ಏನಿದೆಲ್ಲ ಅದು ಮುಂದುವರಿತದೆ. ಅದು ಯಾವಾಗ ಅಂತ ನಮ್ಗೆ ಗೊತ್ತಿಲ್ಲ, ಯಾಕಂದರೆ ಇಲ್ಲಿ ಇವರು ಬೀಚ್
ಸರ್, ಸ್ವತಂತ್ರ ಧರ್ಮ ಯಾವಾಗಾದರೂ ಆಗಲಿ, ಆ ಪ್ರೊಸೆಸ್ನಲ್ಲಿ ಲಿಂಗಾಯತರು ಯಾರು, ವೀರಶೈವರು ಯಾರು, ಹಿಂದೂಗಳು ಯಾರು, ಆ ಸ್ಪಷ್ಟತೆ ಜಾಗತಿಕ ಲಿಂಗಾಯತ ಮಹಾಸಭಾ ಜವಾಬ್ದಾರಿ ತೊಗೋಬೇಕನ್ನೋದು ಒಂದು ಸರ್.
ಆಗಲಿ. ಹ್ಞೂ ಈಗ ತೊಗೊಂಡಿದ್ದೀವಿ ನಮ್ಮ ಯಾರು ಮಾಡ್ತಾಯಿದ್ರು?
ವೈದಿಕ ವೈದಿಕ ವಿರೋಧವನ್ನು ಎದುರಿಸುವಂಥ ಲೇಖಕರಿಗೆ, ಪ್ರಗತಿಪರ ಲೇಖಕರಿಗೆ ಪ್ರೊಟೆಕ್ಷನ್ ಕೊಡುವಂಥ ಕೆಲಸನೂ ಜಾಗತಿಕ Lingayat Mahasabha.
ಹ್ಞೂ ಇದಾರಲ್ಲ, ಅದನ್ನೇ ಮಾಡ್ತಾಯಿದ್ದೆ ನಾವೀಗ. That's what we are doing exactly. Our work has been this one only. ಈಗೆಲ್ಲ ಪುಸ್ತಕ ನಾನು ಬರೆದು ಅಷ್ಟೇ ಅಲ್ಲ, ಭಾಳ ಮಂದಿ ಬರ್ಸಿದ್ದೆ ನಾವು. ಇನ್ನೂ ಹತ್ತೈದು ಪುಸ್ತಕದಾವು ನಾವು ಪಬ್ಲಿಷ್ ಮಾಡಿದ್ದೀವಿ ಅವನ್ನೆಲ್ಲ.
ಹ್ಞೂ ಸರ್.
ಟಿ ಆರ್ ಚಂದ್ರಶೇಖರ್ ಬರೆದಿದ್ದಾರೆ, ನಾಲ್ಕೈದು ಮಂದಿ ಬರೆದ್ರೆ ನಾವು ಪ್ರಿಂಟ್ ಮಾಡ್ತೀವಿ. ಬೋರಟ್ಟಿ ಬರೆದಿದ್ದಾರೆ ಜನಪದ, ಅದನ್ನು ನಾವು ಪಬ್ಲಿಷ್ ಮಾಡ್ತೀವಿ ಅವನ್ನೆಲ್ಲನೂ. ಈಗ ರಾಜೀವ್ ರಾಮ್ ಕಡೆ ಇವೆಲ್ಲ ಮೇಜರ್ ಲೇಖ ನಮ್ಮ ಕಡೆ ಇದೆ. ನಾವು we understood the real spirit of so called ಪ್ರಗತಿಪರರು. ಅರ್ಧಕ್ಕರ್ಧ ಮಂದಿ ಅವರು ಪ್ರಗತಿಪರರು ಅಲ್ಲ, ಇವರು ಪರವಾಗಿನೂ ಇಲ್ಲ, ಭಾಳ ವಿಚಿತ್ರ ಇದ್ದಾರೆ. ಒಂದು ನಾಲ್ಕೈದು ಮಂದಿ ಅಡ್ಡಿ ಇಲ್ಲ, ಉಳಿದವ್ರು ಎಲ್ಲರೂ we don't trust them.
Sir, ನಮಗೆ ಒಂದು ತಮ್ಮಿಂದ ಏನು ಮಾರ್ಗದರ್ಶನ ಬೇಕು ಅಂದರೆ, ಆ ಪರಶುಕಟ್ಟೆ ಮೇಲೆ ನಂದಿ ಸ್ಥಾಪನೆ ಆಗಬಾರ್ದು.
ಹ್ಞೂ ಆಗಿ ಹೋಗಿದಲ್ರಿ
ಆ ಈ ಸರಿ ಈಗ ಅದು ನಡೆದಿದೆ, ಇವರು ಹುನ್ನಾರ ಹೇಳ್ತೀನಿ, ಪದೇ ಪದೇ ಹೇಳೋದು.
ಅಲ್ಲ, ಇದೆ, ಅದೇನಾಗೋಲ್ಲ ಬಿಡಿ, don't worry.
ಆಮೇಲೆ ಪೀರ್ಭಾಷಾ ಬಂಗ್ಲಾ ಇಶ್ಯೂಗೆ ತಾವು ಒಂದು ಮಾರ್ಗದರ್ಶಕ ಮಾತುಗಳು ಹೇಳಬೇಕು.
ಅಲ್ಲಲ್ಲ, ಈಗಾಗಲೇ ಮಾಡಿ ಆಗಿದೆ, ಮುಂದುವರಿಸ್ತೀನಿ, ಅದೇನು ತೊಂದರೆ ಇಲ್ಲ.
ಹಾಂ,
ಬಟ್ ಇಲ್ಲಿ ಸೇಡಮ್ಮ ನನ್ನ ನಡುವೆ ಒಂದು ನಿರ್ಧಾರ ಆಯಿತು, ನಿಮ್ಗೆ ಹೇಳಿಬಿಡ್ತೀನಿ. ನಮ್ಮ ಅಧಿವೇಶನ ಕಾಲಕ್ಕೆ ಅಧಿವೇಶನ ಕಾಲಕ್ಕೇ ಅಲ್ಲಿಂದ ನಂದಿ ಕಿತ್ತಾಕಿದ್ದು, ನೆನ್ಪಿಟ್ಕೊಳ್ಳಿ.
ಹೌದು ಹೌದು ಹೌದು.
ಓಕೆ, ಹಾಂ, ಅಲ್ಲ ಅಲ್ಲ, ಆ ರಿಸ್ಕ್ ತೊಗೊಳಕ್ಕೆ ನಮ್ಗೆ ಶಕ್ತಿನೂ ಇತ್ತು, ಮತ್ತು ಅದಕ್ಕೆ ಬೆನ್ನು ನಮಗೆ ಬೆಂಬಲನೂ ಇತ್ತು.
ಎಷ್ಟು ರಿಸ್ಕ್ ತೊಗೊಂಡು.
ಬೆಂಬಲ ಯಾರು? ಸೇಡಮ್ನೇ.
ಹ್ಞೂ ಬಸವರಾಜ್ ಪಾಟೀಲ್ ಸೇಡಂ ಅವರನ್ನು ಹಿಂಗೆ ಬಸವಪರ ಸಂಘಟನೆಗಳು ಟೀಕೆ ಮಾಡೋದು ಅಷ್ಟೊಂದು ಸಮಂಜಸ ಅಲ್ಲ ಸರ್.
ಹಾಂ, ಅಲ್ಲಿ ಏನಾಯಿತು ಅಂದರೆ, ಅವನು ಟೀಕೆ ಮಾಡಲ್ಲ, ಅವನು ಬಸವನ ವಿರುದ್ಧ ಹೋಗಲ್ಲ. ಅವನೊಂದು ಮಾತು ಕೊಟ್ಟೆ ನಿಮ್ಗೆ ಹೇಳ್ತೀನಿ. ಆವಾಗ ಅವನು ಅನುಭವ ಮಂಟಪದ ಕಮಿಟಿ ಚೇರ್ಮನ್ ಆಗಿದ್ದ. ಚೇರ್ಮನ್ ಆದಾಗ ಇವರಿಗೆ ಯಡಿಯೂರಪ್ಪ ಏನು ಹೇಳಿದ್ದಾರೆ, ನೀವು ಜಾಮದಾರನ್ನ ತಗೊಳ್ಳಿ, ಅವನಿಗೆ ಮಾರ್ಗದರ್ಶನ ತಗೊಳ್ಳಿ, ಕೆಲಸ ಆಗುತ್ತೆ ಹೇಳಿದ್ದಾರೆ. ನೀವು R S S B J P ಹಿಡ್ಕೊಂಡು ಇಲ್ಲಿ ಬಸವಣ್ಣ ಮಾತಾಡೋಕ್ಕೆ ಬಂದೀರಾ ಅಥವಾ ಬಸವ ತತ್ವದ ಬಗ್ಗೆ ಮಾತಾಡೋಕ್ಕೆ ಬಂದೀರಾ? ಎರಡಾಗ ಒಂದು ನೀವು ಡಿಸ್ಟಿಂಕ್ಷನ್ ಹೇಳಬೇಕು. ಇಲ್ಲ ಅವರು ನಾನು ಬರಲ್ಲ ಬರಲ್ಲ ಅಂತ ಹೇಳಿ ಬರೋದಿಲ್ಲ, ಯಾವ ಕಾಲಕ್ಕೆ ಬರೋದಿಲ್ಲ. ಆದರೆ you are free to call me any time anywhere, I will help you ಅಲ್ಲಿ ಗಾಡಿ, but not official capacity. This I have told um including Siddaramaiah, Chimmanakatti ಎಲ್ಲರಿಗೂ ಹೇಳಿದ್ದೀನಿ ನಾನು. Chimmanakatti was sent to my house to talk to me at what position I want ಅಂತ. I said no position, nothing else. Unofficially call me, but officially I don't want any position ಹೇಳ್ಕೊಟ್ಟಿದ್ದೆ, ಬರವಣಿಗೆಲ್ಲ ಕೊಟ್ಟಿದ್ದೀನಿ. ಓಕೆ, ಈ ಗೌರ್ಮೆಂಟ್ಗೆ ಎರಡು ಸಲ ಕೊಟ್ಟಿದ್ದೀನಿ, ಈಗ ಕೊಟ್ಟು ಮೊನ್ನೆ ಕೊಟ್ಟಿದ್ದೆ, ಹಿಂದೂ ಕೊಟ್ಟಿದ್ದೆ. ಇಲ್ಲಿ ಇಲ್ಲಿ ಅನುಭವ ಮಂಟಪದ ಕೆಲಸ, ಬಸವ ಕಲ್ಯಾಣದ ಅಭಿವೃದ್ಧಿ ಕೆಲಸ, ನಾನು ಪಕ್ಕಾ ಬಸವ ತತ್ವದವನು, ನೀವು ಹೇಳ್ದಂಗೆ ಮಾಡ್ತೀನಿ.
ಹ್ಞೂ
ಅದೇ ಉಳಿದ ವಿಷಯದಲ್ಲಿ ನಾನು ಆರ್ ಎಸ್ ಬಿಟ್ಟು ಬರೋಕ್ಕಾಗಲ್ಲ, ನನ್ನ ಜೀವನ ಅದ್ರಾಗ ಹೋಗಿದೆ. ಅದಕ್ಕೋಸ್ಕರ ನಾನು ಸಪ್ರೇಟ್ ಮಾಡಿಬಿಡಿ. ನಿಮ್ಮ ಕೆಲಸಕ್ಕೆ ಅನ್ಭವ ಬಂದಾಗ ನಾನು ಎಂದೆಂದೂ ವಿರೋಧ ಮಾಡಲ್ಲ, ನಿಮಗೆ ದೇವರ ಹಣಗೆ ಕೊಡ್ತೀನಿ ಮಾತುಗಳು ಹಂಗೆ ಮಾಡಿದ್ದಾರೆ. ಈ ಗಡ್ಡೆನ ಕೇಳಿ ಹೇಳ್ತಾನೆ ಅವರು ಹೆಂಗೆ ಸಹಾಯ, ಗಡ್ಡೆನ ಕೇಳಿ, ಹಾಂ ಅಲ್ಲಲ್ಲ ಅವ್ರು ಕೇಳಿ ಹೆಂಗೆ ಸಹಾಯ ಮಾಡಿದ್ದಾರೆ.
ಗಡ್ಡೆಯಾಗಿ ಮಾಡಿದ್ದಾರೆ ಸರ್.
ಅವರಿಗೆ ಲೋಕಲ್ ಎಮ್ ಎಲ್ ಎಗೆ ಜಗಳ ಆಯಿತು, ನಮಗೆ ಸಾಲಿಡಾಗಿ ನಿಂತರು ಸೈಡು.
ಹೌದು
ಹಾಂ ನಿಂತು ನಾವೇನು ಇವನಿಗೆ ಗಡ್ಡೆಗನೇ ಹೇಳಿದೆ, ಅವನಿಂದ ತೆಗ್ಸಿವಿ ನಾವು ರಾತ್ರಿ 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 ಹನ್ನೊಂದು ತೆಗೆದು ಹಾಕಿ ಅವನ್ನೆಲ್ಲ ಬೇರೆ ಅಪ್ಸೆಟ್ ಮಾಡಿಕೊಂಡು ಪೂರ ತೆಗೆದುಬಿಟ್ಟು ಮೊದಲು ನಮ್ಮ ಪ್ರೊಸೆಷನ್ ಅಲ್ಲಿಂದ ಚಾಲೂ ಆಯಿತು. ಊರಾಗಿಂದ ಪ್ರೊಸೆಷನ್ ಬಂತಲ್ಲ ನಾಲ್ಕು ಕಿಲೋಮೀಟ್ರು ಅಲ್ಲಿಂದ ಚಾಲು ಮಾಡಿದ್ವಿ.
ಹೌದು ಹಾಂ
ಅಲ್ಲಿಂದ ಚಾಲು ಆಗಿ ಬಂದು ಮರುದಿವಸ ತೆಗೆದುಬಿಟ್ರು ಮೂರ್ತಿ, ಮೂರ್ತಿ ಕಿತ್ತಾಕ್ಬಿಟ್ರು.
ಹ್ಞೂ
But he stood by us, okay, and we called him to speak ಅಂತ ಅಧಿವೇಶನ ಆನ್ this ಅನುಭವ ಮಂಟಪ ಬಗ್ಗೆ.
ಹೌದು
ಅವ್ರು ಬಂದರು, ಕೂತರು. ಅನ್ಫಾರ್ಚುನೇಟ್ಲಿ ಆ ಸೆಷನ್ ಟೈಮೇ ಉಳಿಲಿಲ್ಲ. ಐದು ತಾಸು ಕೂತರು ಅವ್ರು ಭಾಷಣ ಮಾಡೋಕ್ಕೆ, ಟೈಮ್ ಸಿಗಲಿಲ್ಲ, ಅದಾಗಲಿಲ್ಲ ಬಿಡಿ. ಸೊ ಇನ್ this ವಿಷಯ, ಈ ವಿಷಯದಲ್ಲಿ ಅವ್ರು ನಮ್ಮ ಪರವಾಗಿದ್ದಾರೆ. ಮತ್ತು ಇದ್ರ ಬಗ್ಗೆನೂ ಕೂಡ, ಈ ಪೀರ್ ಪಾಷ ಬಂಗ್ಲೆ ಬಗ್ಗೆ ಕೂಡ he is not in favour of that. ಮೊದಲಿಂದ ಹೇಳ್ಕೊಂಡು ಬಂದಿದ್ದಾರೆ. ಓ ನೇರವಾಗಿಯೂ ಹೇಳಿದ್ದಾರೆ ಅವರು, ಬಾಳಕೆ ಸ್ವಾಮಿಗಳಿಗೂ ಸಹಾಯ ಮಾಡಿದ್ದಾರೆ ಈ ವಿಷಯದಲ್ಲಿ. ಆದರೆ ಎರಡು ಭಿನ್ನಾಭಿಪ್ರಾಯ ಇಲ್ಲ, ಅವ್ರು ನಮ್ಮ ಕೂಡ ಇದ್ದಾರೆ. ಅವ್ರೇನು ಹೇಳಿದರು, ನನ್ನ life long commitment R S ಎಸ್ಗಿದೆ, but Basava Basava ತತ್ವ ಬಸವ ಕಲ್ಯಾಣ ನಾನು ಬಸವವಾದಿ and I will not do anything against ಅಂತ ಹೇಳಿದ್ದಾರೆ. So that he did also continuously and he is doing so far. ಏನು ಮಾಡಲ್ಲ ಅಲ್ಲಿ ಆ ಗಂಗಾಂಬಿಕೆ ಮೂರ್ನಾಲ್ಕು ಮಂದಿ ತಪ್ಪು ಕಲ್ಪನೆಯಿಂದ, ಈ ದಂಡೇನ ಕಲ್ಪನೆಯಿಂದ ಎರಡು ಮೂರು ಕಡೆ ಬೋರ್ಡ್ ಹಾಕಿದ್ರೆ ಕಿತ್ತಾಕಿದ್ದಾರೆ, ಅದಕ್ಕೆ ಸುಮ್ಮನೆ ಇದ್ದಾರೆ ಸುಮ್ಮನೆ ಇದ್ದಾರೆ.
ಹೌದು
ಸೊ ಹೀಗೆ ಬಂದಾಗ ನಾವು what we have to ನಾವು ಎನ್ಶೋರ್ is ಈ ನವಶತಮಾನೋತ್ಸವ ಮಾಡೋದು we have to take a lead. ಅನುಭವ ಮಂಟಪದ ಅವ್ರು ಒಳಗಡೆ ಬರಂಗೆ ನೋಡ್ಕೊಳ್ಬೇಕು, ಇವು ನಮ್ಮ ಅಜೆಂಡಾ. ಅವ್ರು ಬಸವ ಜಯಂತಿ ಮಾಡ್ತೇವೆ ಬನ್ನಿ, ಬಟ್ ಅಪಭ್ರಂಶ ಮಾಡಿದ್ರೆ ಸುಮ್ಮನೆ ಕೆಪ್ಕೊಡಲ್ಲ.
ಮಾಡಿರಿ,
You are free to celebrate, no you can't prevent any one.
ಮಾಡಲಿ, ಮಾಡ್ಕೊಳ್ಳಿ,
ಮಾಡಲಿ ಬನ್ನಿ, but don't mis misinterpret it.
misinterpret.
That's what are going to tell them. They are starting this year. Okay, ಇವು ನಮ್ಮ ಕಾರ್ಯಕ್ರಮಗಳು. ಇದು ಸ್ವಲ್ಪ ಮಟ್ಟಿಗೆ ಮಾತೆ ಮಹಾದೇವರು ಮಾಡ್ಕೊತ ಬಂದರು. ಬಸವದಳ ಚೆನ್ನಾಗಿ ಮಾಡ್ತಿತ್ತು, ಈಗೂ ಮಾಡ್ತಾಯಿದ್ದಾರೆ ಅವ್ರ ಮಟ್ಟಿಗೆ. ಆದರೆ ಈಗ ಅವರು ಡಿವೈಡ್ ಆಗಿಬಿಟ್ಟಿದೆ, ಒಡಕ್ ಒಡಕ್ಕೆ ಬಂದಿದೆ ಅವರಲ್ಲಿ, ಒಬ್ರಿಗೊಬ್ರು ಮಾಡ್ತಾಯಿದ್ದಾರೆ. We are trying to unite them also. That's another step. ಇವತ್ತು morning we had big discussion one hour ಅನ್ನೋ ಬಗ್ಗೆ ಹಾಗಿದೆ. ಓಕೆ, ಸೊ ಇವು ನಮ್ಮ ಅಜೆಂಡಾಗಳು. Start a federation of all Lingayat institutions, strengthened ಒಕ್ಕೂಟ ಬಸವಪರ ಸಂಘಟನೆ ಮಠಾಧೀಶರದು, then continue this fight. ರಾಜಕಾರಣಿಗಳು ಬಂದರೆ ಲಿಂಗಾಯತರಾಗಿ ಒಳ ಬನ್ನಿ ಅಂತ ಹೇಳೋದು. ಇವು ನಮ್ಮ ಮುಗಿನ. ಆಮೇಲೆ ಇದು ಮಂದ ಈ ಸಂದರ್ಭಕ್ಕೆ ಪರ ಪರವಾಗಿ ಏನು ವಿರೋಧ ಹೋರಾಟ ನಡೀತವೆ ಅದಕ್ಕೆ ಅಪೋಸ್ ಮಾಡೋದು. ಇಷ್ಟು ನಮ್ಮ ಐದು ಪಾಯಿಂಟ್ ಕಾರ್ಯಕ್ರಮ ಇದೆ. We will continues a long term effect. ನಾವು one more thing I would like to tell you. ನಾವು we would like to reconstitute J L M leadership as well as ಮುಂದಿದ್ದಕ್ಕೆ. ಅದಕ್ಕೆ we would like to take highly committed serious some ಸ್ವಾಮಿಗಳಿದ್ದಾರೆ, ಅಂಥವ್ರು ತಂದು ಒಂದು ಅಡ್ವೈಸರಿ ಕಮಿಟಿ ಮಾಡಿ, ಈಗ ನಮ್ಮಲ್ಲಿ ಏನು ಇಪ್ಪತ್ತು ಜಿಲ್ಲೆಗಳಲ್ಲಿ ಇದ್ದಾರೆ, ಅದರಲ್ಲಿ ಕೆಲವು ಜನ ಭಾಳ ಚೆನ್ನಾಗಿದ್ದಾರೆ, ಆ್ಯಕ್ಟಿವ್ ವರ್ಕರ್ಸ್ ಇದ್ದಾರೆ, ತನುಮನದ ಕೆಲಸ ಅವರು ಕೂಡ ಮಾಡಿಕೊಂಡು it will be a caucus, it will be a kind of collective leadership. And I want to slowly come out of that. So once it becomes totally functioning.
But ಒಂದು leadership, second line leadership ಬೇಕಲ್ಲ, that you have to identify sir.
ಹಾಂ, develop ಆಗಬೇಕು. ಹೌದು. One more thing, you can see our all actions etcetera. Not even a single decision have I taken so far without getting it passed in the executive committee. ನಮ್ಮ ಮೀಟಿಂಗ್ ದಿನವೆಲ್ಲ ನಡೀತದೆ, ಎಲ್ಲ ಥರ ಪ್ರಶ್ನೆ ಕೇಳ್ತಾರೆ, ನೂರಾರು ಪ್ರಶ್ನೆ ಕೇಳ್ತವೆ, ಎಲ್ಲದಕ್ಕೂ ಅವ್ರು ತಮ್ಮ ತಮ್ಮ ಚರ್ಚೆ ಮಾಡಿ ಉತ್ತರ ಕೊಡ್ತಾರೆ. ಸೊ ಆ ರೀತಿ ಕಲೆಕ್ಟಿವ್ ಆಗೇ ಹೊರಟಿದ್ದೀವಿ, ಯಾವುದು ಜಾಮದಾರ್ ನಿರ್ಣಯ ಅಲ್ಲ ಅದು. ಓಕೆ, ಬಟ್ ಈಗ ನೀವೇನು ಹೇಳಿದ್ರಲ್ಲ ರಾಜಕಾರಣ ಹಿಂದುಳಿ ಹಿಂದುಳಿದಿದ್ದಾರೆ, ಬಟ್ ಅವ್ರು ಬಿಟ್ಟು ಹೋಗಿಲ್ಲ. ಬಸವರಾಜ ಹೊರಟೇನು ಹೇಳಿದ್ದಾರೆ ನೋಡಿ, ನಾನು ಯಾವುದೇ ಪಕ್ಷ ಆಗಿರ್ತೀನಿ, ಏನೇ ಆಗಿರ್ತೀನಿ, ನಾನು ಲಿಂಗಾಯತ ಆಗಿರ್ತೀನಿ, ನಿಮ್ಮ ಜೊತೆ ಇದ್ದೀನಿ, ಏನು ಫೇಸ್ ಮಾಡಿ ತಯಾರಿದ್ದೀನಿ ಅಂತೇಳಿ. ಓಕೆ, ಹಾಗಿದೆ. So this is how we are going. We are confident sooner or later, because our membership is increasing, people are voluntarily coming and becoming online membership ಅದು ಎವ್ರಿ ಮಂತ್. ಈ ಬೆಳಗಾವಿಗೆ ಹೋದ್ಮೇಲೆ ನಮ್ಮ ಮೆಂಬರ್ಶಿಪ್ಪು ಅತಿ ಹೆಚ್ಚಾಗಿದ್ದು ರೀ ಮೂರೇ ವರ್ಷದಲ್ಲಿ.
ಹೌದು ಸರ್.
ಓಕೆ, ಇನ್ನು ಬೆಳೀತಾ ಇದೆ, that's it. Okay,
sir, ಈಗ ನಮ್ಮ ವಚನ ವಾಹಿನಿ ಮೂಲಕನೂ ತಮ್ಮ ಆಶಯಗಳನ್ನು ಈಡೇರಿಸುವಂಥ ಕೆಲಸಕ್ಕೆ ನಿರಂತರ ತಮ್ಮ ಮಾರ್ಗದರ್ಶನ ಇರಲಿ, ಅದಕ್ಕೆ ಪೂರಕವಾಗಿರುವಂಥ ಬೆಂಬಲ ಇರಲಿ, ನೈತಿಕವಾಗಿ, ಕಾನೂನಾತ್ಮಕವಾಗಿ, ಸೈದ್ಧಾಂತಿಕವಾಗಿ ತಮ್ಮ ಬೆಂಬಲವನ್ನು ಕೋರ್ತಾ ತಮ್ಮ ಸುದೀರ್ಘವಾದ ಮಾತುಗಳಿಗೆ ಶರಣುಗಳನ್ನು ಸಲ್ಲಿಸ್ತೇವೆ.
sure,
ಶರಣು ಶರಣಾರ್ಥಿ.
ಶರಣಾರ್ಥಿ ಶರಣ.
ಆತ್ಮೀಯರೇ, ಡಾಕ್ಟರ್ ಎಸ್ ಎಂ ಜಾಮದಾರ್ ಅಂದರೆ ಐತಿಹಾಸಿಕ ಸಂಗತಿಗಳು, ಲಿಂಗಾಯತ ಧರ್ಮದ ಎನ್ಸೈಕ್ಲೋಪೀಡಿಯಾ ಅನ್ನೋ ಮಾತು ಅವರ ಕೃತಿಗಳನ್ನು ಓದಿದಾಗ, ಲೇಖನಗಳನ್ನು ಓದಿದಾಗ, ಹಾಗೆ ಅವರ ಖಚಿತವಾದ ನೈತಿಕ ಜವಾಬ್ದಾರಿಯ ಮಾತುಗಳನ್ನು ಕೇಳಿದಾಗ ಒಂದು ಎಚ್ಚರಿಕೆ ಗಂಟೆ ನಮ್ಮಲ್ಲಿ ಮೂಡ್ತದೆ. ಅಂಥ ಮಾತುಗಳಿಗೆ ವಚನ ವಾಹಿನಿ ಸಾಕ್ಷಿಯಾಗಿದೆ. ಇದರ ಜೊತೆಗೆ ಕಾನೂನಾತ್ಮಕವಾಗಿ ತೆಗೆದುಕೊಳ್ಳಬಹುದಾದ ಎಚ್ಚರಿಕೆಯ ಮಾತುಗಳನ್ನು ನಮ್ಮ ಯುವ ಬರಹಗಾರರು ತುಂಬ ಜೋಶ್ನಲ್ಲಿ ಬರೆದು ತೊಂದರೆ ಕೂಡ ತಂದ್ಕೋಬಾರ್ದು ಅನ್ನುವಂಥ ಮಾತುಗಳನ್ನು ಗಮನದಲ್ಲಿಟ್ಕೊಂಡು ಇದನ್ನು ಮತ್ತೆ ಮತ್ತೆ ತಾವು ವೀಕ್ಷಣೆ ಮಾಡೋದ್ರ ಮೂಲಕ ಒಂದು ಜನಪರ ಆಶಯಗಳಿಗೆ ಸಾಕ್ಷಿಯಾಗ್ತೀರಿ ಅಂತ ಹಾರೈಸ್ತೇನೆ. ನಮಸ್ಕಾರ, ಶರಣು ಶರಣಾರ್ಥಿ.